ಹಲೋ, ನಮಸ್ಕಾರ ಎಲ್ರಿಗೂ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ಎಲ್ಲಿದ್ದೀನಂದರೆ, ಸೊ ನೋಡ್ತಾ ಇರ್ಬೋದು, ದೊಡ್ಡದಾಗಿ ಕಾಣ್ತಾ ಇರೋದಂತ ಒಂದು ಸುತ್ತ ದೊಡ್ಡ ಹೆಬ್ಬಾಗಿಲು ಪ್ಲಸ್ ದೊಡ್ಡ ಕಾಂಪೌಂಡ್ ಇದು. ಇದು ಇಲ್ಲಿಂದ ನೋಡಿದ್ರೆ ಆ ಕೋಟೆಗಳು ಎಲ್ಲ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ನೋಡ್ರಿ, ದೊಡ್ಡ ಹೆಬ್ಬಾಗಿಲು ಏನು ಕಾಣ್ತಾ ಇದೆ, ಇದೆಲ್ಲ ಊಟ ತಯಾರ್ಸೋಕ್ಕೆ ಇಕ್ಕೊಳೋ ಇಂಥ ಜಾಗಗಳಿವೆಲ್ಲ. ನೋಡಿ, ಅವೆಲ್ಲ ರೂಮ್ಗಳು. ಇದು ಊಟ ತಯಾರ್ಸೋಕ್ಕೆ ಇದ್ದಂತ ಇಟ್ಕೊಂಡಿದ್ದಂತಹ ಜಾಗಗಳು, ಇಲ್ಲಾಂದರೆ ಜೈಲು ಅನಿಸುತ್ತೆ. ಇದು ಹಂಡ್ರೆಡ್ ಪರ್ಸೆಂಟು ಜೈಲು ಅನಿಸುತ್ತೆ ಇದು. ಮೇಲೆಲ್ಲ ಇದ್ವು ಆವಾಗ ಎದುರಾಳಿ ಸೈನ್ಯ ಅವ್ರನ್ನ ಇಲ್ಲಿ ಒಳಗಡೆ ತಗೊಂಬಂದು ಇಲ್ಲೆಲ್ಲ ಇಡ್ತಾಯಿದ್ರು. ಸೊ ಇದು ಅದೇನೆ ನೋಡ್ತಾ ಇರ್ಬೋದು. ಇದರಲ್ಲೊಂದಷ್ಟು ಇದಿದೆ ಒಳಗಡೆ. ತುಂಬಾ ಇದು ಎಕ್ಸ್ಪ್ಲೋರೇ ಮಾಡೋಕ್ಕಾಗಲ್ಲ, ಅಂದರೆ ಡೀಟೇಲಿಂಗಾಗಿ ಒಂದು ವಾರ ಎಕ್ಸ್ಪ್ಲೋರ್ ಮಾಡಬೇಕು, ಅಷ್ಟು ವಿಷಯಗಳಿದೆ ಇದರಲ್ಲಿ. ನೋಡ್ರಿ, ಇದೆಲ್ಲ ಇದ್ದಂಥ ಜಾಗಗಳು ನೋಡ್ರಿ, ಹಿಂಗೆ ಕಾಣಿಸುತ್ತೆ ಮಧುಗಿರಿಯ ಒಂದು ಕೋಟೆ, ಒಂದು ಬೆಟ್ಟ, ಏಷ್ಯಾದ ಎರಡನೇ ಉದ್ದವಾದ ಅತಿ ಎತ್ತರವಾದ ಒಂದು ಬೆಟ್ಟ ಅಂತಲೇ ಹೇಳ್ಬೋದು. ಇದು ಸುತ್ತಮುತ್ತ ತುಂಬಾ ವಿಶೇಷತೆ ಇದೆ, ಇತಿಹಾಸ ಇದೆ. ಸೊ ಈ ವಿಷಯ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಬರ್ತಾ ಇರ್ತಾರೆ ಟ್ರೆಕ್ಕಿಂಗಿಗೆ, ಹಾಗೆ ಒಂದು ಈ ಬೆಟ್ಟನ ಹತ್ತೋದಕ್ಕೆ. ಸೊ ಇಲ್ಲಿಂದ ನೋಡ್ತಾ ಇದ್ರೆ ಈ ದೇವಸ್ಥಾನದ ಮುಂದೆ ಶ್ರೀ ಕೋಟೆ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಇದೆ, ಹಿಂಗೆ ಕಾಣಿಸುತ್ತೆ. ನಾವು ಇವಾಗ ಅಲ್ಲಿ ಮೊದಲನೇ ಪಾರ್ಟ್ ಒನ್ ವೀಡಿಯೋದಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ತುತ್ತ ತುದಿಯಲ್ಲಿ ಹೋಗ್ಬಿಟ್ಟು ಬಂದಿರೋದು. ಇವಾಗ ಝೂಮ್ ಆಗಿ ತೋರಿಸಿದ್ನಲ್ಲ ಅದು. So thank you so much ಎಲ್ರಿಗೂ.